ಆಲ್ರೆಡಿ ಉತ್ತರ ಕರ್ನಾಟಕ ಕಡೆಯಿಂದೆಲ್ಲ ಮೆಸೇಜ್ ಕಳಿಸ್ತಾರೆ ಸೂಪರ್ ಆಗಿದೆ ಅಂತ. ಸೊ ಆ ಭಾಗದಿಂದ ರಿಪೋರ್ಟ್ ಬರೋದು ಕಷ್ಟ. ಸೊ ಇಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ರಿಪೋರ್ಟ್ ಬರ್ತಾರೆ. ಸೊ ವೇಟಿಂಗ್, ಎಲ್ಲ ಮುಗ್ದ ಒಂದು ದಿನ ಕೇಳ್ಕೊಂಡು ಫೋನ್ ಮಾಡಿ ಹೆಂಗಪ್ಪ ಅಂತ ಕೇಳಕ್ಕೆ ಕಾಯ್ತಾ ಇದ್ದೀನಿ.
ಒಂದೂರಲ್ಲಿದ್ದ ಒಬ್ಬ ರಾಜ, ಈಗ್ಲೂನು ಅವನೇ ನಮ್ಮ ರಾಜ, ಮುಂದೂನು ಇರುತ್ತಾನೆ ರಾಜ.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಓಕೆನಾ?
ಹೇಳಿ ಸರ್, ಸಿನಿಮಾ ನೋಡಿದ್ರೆ ಮಾರುತ?
ಜೈ ಮಾರುತ ಸೂಪರ್ ಮೂವಿ ಆಗುತ್ತಾ ಅನ್ನೋ ಡೌಟೇ ಬೇಡ. ಸಿನಿಮಾ ಆ ಲೆವೆಲ್ಗಿದೆ. ಎಸ್ ನಾರಾಯಣ್ ಕತೆ ಬರೆದ್ರೆ ಖರಾಬಾಗಿರುತ್ತೆ ಅನ್ನೋ ಮತ್ತೊಮ್ಮೆ ಪ್ರೂವ್ ಆಗಿದೆ. ನಮ್ಮ ಬ್ಲ್ಯಾಕ್ ಒಬ್ಬರ ದುನಿಯಾ ವಿಜಯ್ ಅವರು ಪೊಲೀಸ್ ಗೆಸ್ಟ್ ರೋಲಲ್ಲಿ ಬೆಸ್ಟ್ ಫೈಟಿಂಗ್ ಮಾಡಿದ್ರೆ, ಬೆಸ್ಟ್ ಆಕ್ಷನ್ ಮಾಡವ್ರೆ. ಒಂದು ಒಳ್ಳೆ ಪಾತ್ರಕ್ಕೆ ಅವರು ಈ ಸಿನಿಮಾದಲ್ಲಿ ನಟನೆ ಮಾಡಿದರೆ. ಹೀರೋ ಶ್ರೇಯಸ್ ಅವರು ಒಂದು ಒಳ್ಳೆ ಫೈಟಿಂಗ್ ಮತ್ತು ಡ್ಯಾನ್ಸ್ ಮಾಡವ್ರೆ. ಹೀರೋಯಿನ್ ಪಾತ್ರ ಕಡಿಮೆ ಇದೆ, ಅದು ನೋಡೋಕೆ ಮಾತ್ರ ಮಸ್ತ್ ಹಾಟ್ ಲುಕ್ ಸಾಕಾದ ಕಾಣಿಸೋರೆ. ಇನ್ನು ನಮ್ಮ ತಾರಾ ಮೇಡಮ್ ಆಗಿರ್ಬೋದು, ರಂಗಾಯಣ ರಘು ಆಗಿರ್ಬೋದು, ಮತ್ತು ನಮ್ಮ ಫ್ಲವರ್ ಬೈ ರವಿಚಂದ್ರನು ಭಾಳ ವರ್ಷಗಳ ನಂತರ, ಅಂದರೆ ಸುಮಾರು ವರ್ಷಗಳ ನಂತರ ನಾವು ನೋಡ್ತಾ ಇದ್ದೀವಿ, ಸಾಕತ್ತಾಗವ್ರೆ. ಹೇಳ್ಬೇಕಂದ್ರೆ ಒಂದು ಫ್ಯಾಮಿಲಿ ಎಮೋಷನ್ ಮೂವಿ. ಕಾಮಿಡಿ ಇದೆ, ಕಥೆ ಇದೆ, ಡ್ಯಾನ್ಸ್ ಇದೆ, ಸಾಕತ್ತಾಗಿದೆ. ಕಾಸು ಇದ್ದವರು ಕಣ್ಣು ಮುಚ್ಕೊಂಬಂದು ನೋಡ್ಬೋದು. ಅಬ್ರಕ ದಬ್ರ ಈ ಸಿನಿಮಾದಲ್ಲವರ ಬ್ಲ್ಯಾಕ್ ಕೊಬ್ರ ಅವ್ರು ಇದ್ರೆ ಸಿನಿಮಾ ಸಿಕ್ಸ್ರೆ. ಅಂದರೆ ಲವ್ ಮಾಡೋರು ಮನೆಗಳಲ್ಲಿ ಈ ಇತ್ತೀಚೆಗೆ ಏನಾಗಿದೆ ಅಂತಂದರೆ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ಮೆಸೇಜ್ಗಳು ಮಾಡ್ಕೊಂಡು ಬರೀ ಮೆಸೇಜ್ಗಳಿಗೆ ಹುಡುಗಿರು ಲವ್ವಲ್ಲಿ ಬಿದ್ದೋಗ್ತಾರೆ. ಅವರು ಪೂರ್ತಿ ಬಯೋಡೇಟಾ ಗೊತ್ತಾಗ್ತಾ ಇಲ್ಲ, ಅವ್ರನ್ನ ರಿಯಲ್ ಆಗಿ ನೋಡ್ತಾ ಇಲ್ಲ. ಸೊ ಬರೀ ಮೆಸೇಜ್ಗಳಿಗೆ ಬಿದ್ದೋಗ್ಬಿಟ್ಟು ಮನೆಯಲ್ಲಿ ಅಂದರೆ ಉರ್ದಾನಿಗ ಸಾಕಿರುವಂಥ ತಂದೆ ತಾಯಿಗಳನ್ನ ಬಿಟ್ಟು ಅವ್ರು ಏನು ಅವ್ರ ಮನೇಲಿರುವಂಥ ಚಿನ್ನ ಬೆಳ್ಳಿ ಬಂಗಾರ ಎತ್ಕೊಂಡು ಆ ಹುಡುಗರಿಂದ ಓಡೋಗ್ತಾರೆ. ಮತ್ತು ಅವರೆಲ್ಲೋ ಒಂದು ಕಡೆ ಇವ್ರನ್ನ ಎಲ್ಲ ಯೂಸ್ ಮಾಡಿಕೊಂಡು ಯಾವುದೋ ಬೇರೆ ದೇಶದಲ್ಲಿ ಮಾರ್ಬಿಡ್ತಾರೆ. ಇವು ಹಂಗೆ ಹಂಗಾಗಿ ಇಂಥ ಒಂದು ವಿಷಯಗಳನ್ನ ಹೆಣ್ಣು ಮಕ್ಕಳು ನೋಡಬೇಕು. ಇತ್ತೀಚೆಗೆ ಆಲ್ಮೋಸ್ಟ್ ಎಲ್ಲ ಫೋನಲ್ಲಿ ಇರ್ತಾರೆ. ಸೊ ಇಂಥ ಒಂದು ಸ್ಟೋರಿನ ಬಂದು ನೋಡಿ, ಇದು ಉಪಯೋಗ ಆಗುವಂಥ ಸ್ಟೋರಿ. ಎಸ್ ನಾರಾಯಣ ಅವರು ಮಸ್ತಾಗಿ ಮಾಡಿದರೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಹೆಣ್ಣು ಮಕ್ಕಳಿಗೆ ಮತ್ತು ಲವ್ ಮಾಡೋರೆ ಯುವಕರಿಗೆ ಮತ್ತು ಫ್ಯಾಮ್ಲಿ ಕೂಡ. ಓಕೆ, ಧನ್ಯವಾದ. Thank you.
ಇದು ನಮ್ಮ ಚಾನಲ್ ಥರ ಐತೆ ಲೋಗೋ. ಅದೇ ನೋಡ್ತಾ ಇದ್ದೆ ಯಾವ್ದು.
And of course rest of the star cast ನೋಡಿರುವಾಗ ಎಲ್ಲರೂ ಸೀನಿಯರ್ ಆರ್ಟಿಸ್ಟ್ ಇರ್ಬೋದು, ವಿಜಯ್ ಸರ್ ಎಲ್ಲ ಇದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ ಅಂತ.
ನನಗೆ ತಂದೆ ಮಗ ಸೀನು ನನಗೆ ಒಂದು ಪ್ರೊಡ್ಯೂಸರ್ಸ್ ಹೇಳಿದ್ರು ಖಂಡಿತ ಇದು ವರ್ಕ್ ಆಗುತ್ತೆ ಅಂತ. ಆ ಸೀನ್ಗೆ ತುಂಬ ಜನ ಥಿಯೇಟ್ರಲ್ಲಿ ತುಂಬ ಕೂಗಾಡಿ ಚಪ್ಪಾಳೆ ತಟ್ಟಿದ್ರು. ಒಂದು ಫ್ಯಾಮಿಲಿ ಸೀನ್ಗೆ ಚಪ್ಪಾಳೆ ತಟ್ಟೋದು ತುಂಬ ತುಂಬ ಸುಲಭವಾದ ಕೆಲಸ ಅದು. ಸೊ ಅದ್ರ ಜೊತೆಗೆ ಆ್ಯಕ್ಷನ್ ಸೀಕ್ವೆನ್ಸ್ ಫೋನ್ ಎತ್ಕೊಂಡಿಲ್ಲ.
ಏನೇನು ಮಾಡ್ತಾರೆ ಯಾರು ಗೊತ್ತಾಗ್ತಿಲ್ಲ. ಸೊ ಅದರಿಂದ ಬೆನಿಫಿಟ್ಸ್ ಗೊತ್ತಿಲ್ಲ ಜನರಿಗೆ, ಅದರಿಂದ ರಿಸ್ಕ್ ಗೊತ್ತಿಲ್ಲ. ಸೊ ಆ ರಿಸ್ಕ್ ಒಂದು ಎಂಟರ್ಟೈನಿಂಗ್ ಹೇಳಿರೋ ಕ್ಯಾರೆಕ್ಟ್ರೇ ನಮ್ಮ ರಿಸ್ಕ್ ಒಳಗೆ ಹೋಗೋ ಕ್ಯಾರೆಕ್ಟರ್, ನಮ್ಮ ಅನನ್ಯ ಕ್ಯಾರೆಕ್ಟರ್. ಎಲ್ಲರಿಗೂ ಒಂದು ತಿಳುವಳಿಕೆ ಇರಲಿ ಅಂತ ಒಂದು ಸಿನಿಮಾ ಮಾಡಿದ್ದಾರೆ.
ಕ್ಯಾಮ್ರಾ ಮಾಡಿದ್ರು ನಮ್ಮ ರಂಗಾಯಣ ರಘು ಸರ್, ತಾರಮ್ಮ, ಆ, ಆ, ಪ್ರಮೋದ್ ಶೆಟ್ಟಿ ಎಲ್ಲರೂ ತುಂಬಾನೇ ಪ್ರೀತಿಯಿಂದ ಬಂದು ಆ, ನಮ್ ಜೊತೆಗೆ ಕೆಲಸ ಮಾಡಿ ಆ, ನಮ್ಗೆ ಹುರಿದುಂಬಿಸಿದ್ದಾರೆ. I guess ಅವರೆಲ್ಲ ಇರೋದ್ರಿಂದ ನಮ್ಗೆ ಒಂದು ಆನೆ ಬಲ ಬಂದಂಗಾಗಿದೆ. ಆ ಜನರ ತನಕ ಆ ಮೆಸೇಜ್ ಮುಟ್ತಾ ಇದೆ ಅಂತಂದ್ರೆ ನಮ್ಗೆ ಖುಷಿ ಆಗುತ್ತೆ. Thank you, thank you so much.
ಆ, ಅದೇ ರೀತಿ ಒಂದು ಫುಲ್ ಸ್ಟಾರ್ ಕಾಸ್ಟು ಹಂಗೆ ಇದೆ. ವಿಜಯ್ ಸರ್ ಇದ್ದಾರೆ, ನಮ್ಮ ಶ್ರೇಯಸ್ ಇದ್ದಾರೆ, ಆಮೇಲೆ ಎಸ್ ನಾರಾಯಣ್ ಸರ್ ಮಾಡಿರೋ direction. So complete entertainment, family cinema, comedy, action, songs, dance ಎಲ್ಲದೂ ಇದೆ. ಇಮೋಷನ್ ಸೂಪರ್ ಆಗಿದೆ, ಫ್ಯಾಮಿಲಿ ಇಮೋಷನು. ಅದಕ್ಕೆ ಎಲ್ಲರೂ ಬಂದು ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಪಕ್ಕ.
ಮೂವಿ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳು ಇರುವಂಥ ತಂದೆ ತಾಯಿ ನೋಡಲೇಬೇಕಾದಂಥ ಮೂವಿ ಇದು. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಅಂತ ಹೇಳ್ಬಿಟ್ಟು ಹೆಣ್ಮಕ್ಳು ಯಾವ ಥರ ಮೋಸ ಹೋಗ್ತಾರೆ, ಫೇಕ್ ಅಡ್ರೆಸ್ಸು, ತಂದೆ ತಾಯಿ ಎಲ್ಲ ಬಂಧು ಬಳಗನ ಬಿಟ್ಟು ಎಲ್ಲ ಓಡಿ ಬಂದು ಒಂದು ಹುಡುಗನ್ನ ನಂಬ್ಕೊಂಡು ಹೋಗ್ತಾರೆ, ಎಲ್ಲಿ ಮೋಸ ಹೋಗ್ತಾರೆ ಅನ್ನುವಂಥದ್ದು ಈ ಸಿನಿಮಾ ನೋಡಿ ಕಲಿಬೇಕಾಗಿರುವಂಥದ್ದು. All the best.